ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ಸೀತೆಯ ದುರ್ದಶೆಯನ್ನು ನೋಡಿ ಬಹಳವಾಗಿ ದುಃಖಿಸುವುದು ಎಂಬ 16ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾನರೋತ್ತಮನಾದ ಹನುಮಂತನು ಇತ್ತಲಾಗಿ ಲೋಕಸ್ತುತ್ಯಳಾದ ಸೀತೆಯನ್ನು, ಇತ್ತಲಾಗಿ ಗುಣಾಭಿರಾಮನಾದ ರಾಮನನ್ನು ಕೊಂಡಾಡಿ ಹಿಗ್ಗುತ್ತಾ ತಿರುಗಿ ತನ್ನಲ್ಲಿ ತಾನು ಸೀತೆಯ ದುರವಸ್ಥೆಯನ್ನು ಕುರಿತು ಚಿಂತಿಸುವನು. ಆ ಸೀತೆಯ ಸ್ಥಿತಿಯನ್ನು ನೋಡಿ ನೋಡಿ ಕಣ್ಣೀರು ಬಿಡುವನು. ಹಾಗೆಯೇ ಮುಹೂರ್ತ ಕಾಲದವರೆಗೆ ಧ್ಯಾನಿಸಿ ವಿಲಪಿಸುವನು. ಹೀಗೆ ಸೀತೆಯನ್ನು ನೋಡಿ ದುಃಖಿಸುತ್ತಾ, ಆಹಾ, ಈ ಸೀತೆಯು ಭ್ರಾತೃವತ್ಸಲನಾದ ಲಕ್ಷ್ಮಣನಿಗೆ ಪರಮಪೂಜಾರ್ಹಳು, ಲೋಕಗುರುವೆನಿಸಿಕೊಂಡ ರಾಮನಿಗೆ ಪ್ರಾಣಪ್ರಿಯೆಯು. ಇಂತಹ ಸೀತೆಯೂ ಕೂಡ ದುಃಖ ಪೀಡಿತೆಯಾಗಿ ಈ ದುರ್ದಶೆಯನ್ನು ಅನುಭವಿಸುವವಳೆಂದರೆ ಇನ್ನು ಕಾಲಗತಿಯನ್ನು ಯಾರು ತಾನೇ ಮೀರಬಲ್ಲರು? ಆದರೇನು, ಈ ಸೀತೆಯು ರಾಮನು ತನಗಾಗಿ ಮಾಡುವ ವ್ಯವಸಾಯವೆಂಥದೆಂಬುದನ್ನು ಬಲ್ಲಳು. ಲಕ್ಷ್ಮಣನ ಪ್ರಯತ್ನವನ್ನು ಚೆನ್ನಾಗಿ ಬಲ್ಲಳು. ಆದುದರಿಂದಲೇ ತನ್ನ ಸ್ಥಿತಿಯನ್ನು ಕುರಿತು ಅಷ್ಟಾಗಿ ಮನಸ್ಸು ಕಲಗದೆ, ತಾನಾಗಿ ಇದಕ್ಕೆ ಬೇರೆ ಪ್ರಯತ್ನವನ್ನು ಮಾಡದೆ, ಮಳೆಗಾಲದಲ್ಲಿಯೂ ಮರ್ಯಾದೆಯನ್ನು ತಪ್ಪದೆ ಸಮಸ್ಥಿತಿಯಲ್ಲಿರುವ ಗಂಗಾ ನದಿಯಂತೆ ತಾಳ್ಮೆಯಿಂದಿರುವಳು. ಸ್ವಭಾವದಲ್ಲಿಯಾಗಲಿ, ವಯಸ್ಸಿನಲ್ಲಿಯಾಗಲಿ, ನಡತೆಯಲ್ಲಿಯಾಗಲಿ, ಕುಲೋನ್ನತಿಯಲ್ಲಿಯಾಗಲಿ, ಶುಭ ಲಕ್ಷಣಗಳಲ್ಲಿಯಾಗಲಿ ಈ ಸೀತೆಗೆ ರಾಮನೇ ತಕ್ಕ ಪತಿಯು, ಅವನಿಗೂ ಈಕೆಯೇ ತಕ್ಕ ಪತ್ನಿಯು ಎಂದು ಚಿಂತಿಸುತ್ತಿದ್ದನು. ಹೀಗೆ ಹನುಮಂತನು ಬಂಗಾರದಂತೆ ಮೈಬಣ್ಣವುಳ್ಳವಳಾಗಿ ಲೋಕನಾಯಕಿಯಾದ ಲಕ್ಷ್ಮಿಯನ್ನು ಹೋಲುತ್ತಿದ್ದ ಆ ಸೀತೆಯನ್ನು ನೋಡಿ ನೋಡಿ ಮನಸ್ಸಿನಲ್ಲಿ ರಾಮನನ್ನು ಚಿಂತಿಸುತ್ತಾ, ಆಹಾ, ರಾಮನು ಇವಳಿಗಾಗಿಯೇ ಅಲ್ಲವೇ ಮಹಾಬಲಾಢ್ಯನಾದ ಆ ವಾಲಿಯನ್ನು ಕೊಂದನು. ವೀರ್ಯದಲ್ಲಿ ರಾವಣನಿಗೆ ಎಣೆಯಾದ ಕಬಂಧನನ್ನು ಇವಳಿಗಾಗಿಯೇ ಸಂಹರಿಸಿದನು. ಯುದ್ಧದಲ್ಲಿ ಇಂದ್ರನು ಶಂಬರಾಸುರನನ್ನು ಕೊಂದಂತೆ ಇವಳಿಗಾಗಿಯೇ ರಾಮನು ಕಾಡಿನಲ್ಲಿ ಘೋರ ಪರಾಕ್ರಮವುಳ್ಳ ಆ ವಿರಾಧನನ್ನು ತನ್ನ ಪರಾಕ್ರಮದಿಂದ ಕೊಂದು ಕೆಡಹಿದನು. ಇವಳಿಗಾಗಿಯೇ ಜನಸ್ಥಾನದಲ್ಲಿದ್ದ 14,000 ಮಂದಿ ಘೋರ ರಾಕ್ಷಸರನ್ನು ಜ್ವಾಲೆಗೆ ಸಮಾನವಾದ ತನ್ನ ಬಾಣಗಳಿಂದ ನಿರ್ಮೂಲ ಮಾಡಿದನು. ಇವಳಿಗಾಗಿಯೇ ಖರನು ಹತನಾದನು, ತ್ರಿಶಿರಸ್ಸು ಸಂಹೃತನಾದನು, ಮಹಾವೀರ್ಯವುಳ್ಳ ದೂಷಣನು ಕೊಲ್ಲಲ್ಪಟ್ಟನು. ಇದುವರೆಗೆ ವಾಲಿಗೆ ಸೇರಿದ್ದ ದುರ್ಲಭವಾದ ವಾನರ ರಾಜ್ಯಾಧಿಪತ್ಯವೂ ಕೂಡ ಇವಳಿಗಾಗಿಯೇ ಸುಗ್ರೀವನಿಗೆ ಕೈವಶವಾಯಿತು. ನದೀಪತಿಯಾದ ಈ ಮಹಾಸಾಗರವನ್ನು ನಾನು ದಾಟಿ ಬಂದುದು ಇವಳಿಗಾಗಿಯೇ. ಈ ವಿಶಾಲಾಕ್ಷಿಗಾಗಿಯೇ ನಾನು ದುರ್ಗಮವಾದ ಈ ಲಂಕೆಗೂ ಪ್ರವೇಶಿಸಿ ಇದೆಲ್ಲವನ್ನು ಸುತ್ತಿ ನೋಡಿದೆನು. ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಇಷ್ಟೇ ಸಾಲದು. ಇವಳಿಗಾಗಿ ರಾಮನು ಸಮುದ್ರಾಂತವಾದ ಈ ಸಮಸ್ತ ಭೂಮಿಯನ್ನು, ಕೊನೆಗೆ ಈ ಸಮಸ್ತ ಲೋಕಗಳನ್ನು ತಲೆಕೆಳಗಾಗಿ ಮಾಡಿಬಿಟ್ಟರು ಯುಕ್ತವೆಂದೇ ನನ್ನ ಬುದ್ಧಿಗೆ ತೋರಿರುವುದು. ಒಂದು ವೇಳೆ ತ್ರೈಲೋಕ್ಯಾಧಿಪತ್ಯವನ್ನು ಜನಕಪುತ್ರಿಯಾದ ಈ ಸೀತೆಯನ್ನು ಹೋಲಿಸಿ ಯಾವುದು ಮೇಲೆಂದು ಪರೀಕ್ಷಿಸುವ ಪಕ್ಷದಲ್ಲಿ ತ್ರೈಲೋಕ್ಯ ರಾಜ್ಯವು ಈ ಸೀತೆಯ ಕಲಾ ಮಾತ್ರಕ್ಕೂ ಸಾಟಿಯಾಗಲಾರದು. ಇವಳೇ ಧರ್ಮಶೀಲನಾಗಿಯೂ ಮಹಾತ್ಮನಾಗಿಯೂ ಇರುವ ಮಿಥಿಲಾಪತಿಯಾದ ಜನಕರಾಜನ ಮಗಳು. ಇವಳೇ ದೃಢವಾದ ಪಾತಿವ್ರತ್ಯವುಳ್ಳ ಆ ಸೀತೆಯು. ಇವಳೇ ಯಾಗಭೂಮಿಯನ್ನು ಉಳುವಾಗ ಭೂಮಿಯನ್ನು ಭೇದಿಸಿಕೊಂಡು ಕಮಲ ಧೂಳಿಗೆಣೆಯಾದ ಮತ್ತು ಪರಿಶುದ್ಧವಾದ ಯಾವ ಕ್ಷೇತ್ರದ ಮಣ್ಣಿನಿಂದ ತುಂಬಿದ ಮೈಯುಳ್ಳವಳಾಗಿ ನೇಗಿಲಿನ ಬಾಯಿಗೆ ಸಿಕ್ಕಿ ಬಂದ ಅಯೋನಿಜೆಯಾದ ಆ ಸೀತೆಯು. ಇವಳೇ ಮಹಾಪರಾಕ್ರಮಿಯಾಗಿಯೂ ಪುಣ್ಯಶೀಲನಾಗಿಯೂ ಯುದ್ಧದಲ್ಲಿ ಹಿಂಜರಿಯದವನಾಗಿಯೂ ಇದ್ದ ದಶರಥ ರಾಜನ ಸೊಸೆಯರಲ್ಲಿ ಹಿರಿಯಳೆನಿಸಿಕೊಂಡ ಯಶಸ್ವಿನಿಯಾದ ಆ ಸೀತೆಯು. ಇವಳೇ ಧರ್ಮಜ್ಞನಾಗಿಯೂ ಆತ್ಮಜ್ಞನಾಗಿಯೂ ಇರುವ ಆ ರಾಮನ ಪ್ರಿಯ ಪತ್ನಿಯು. ಅಯ್ಯೋ, ಅಂತಹ ಪರಮಪಾವನೆಯಾದ ಈಕೆಯು ಆ ರಾಕ್ಷಸರ ಸ್ತ್ರೀಯರ ಕೈಗೆ ಸಿಕ್ಕಿರುವಳಲ್ಲ. ಪತಿಯಲ್ಲಿರುವ ಸ್ನೇಹದಿಂದ ಸಮಸ್ತ ರಾಜಭೋಗಗಳನ್ನು ಬಿಟ್ಟು ವನವಾಸದ ಕಷ್ಟಗಳನ್ನು ಲಕ್ಷಿಸದೆ ನಿರ್ಜನವಾದ ಈ ಕಾಡಿಗೆ ಹೊರಟು ಬಂದಳು. ಕಾಡಿನಲ್ಲಿ ಸಿಕ್ಕಿದ ಹಣ್ಣು ಗಡ್ಡೆಗಳಿಂದಲೇ ಎಷ್ಟು ತೃಪ್ತಿ ಪಡುತ್ತಿದ್ದಳು. ಪ್ರತಿ ಶುಶ್ರೂಷೆಯೊಂದರಲ್ಲಿಯೇ ನಿರತಳಾಗಿದ್ದಳು. ಪ್ರತಿ ಸಾಹಚರ್ಯದಿಂದ ಅರಮನೆಯಲ್ಲಿ ಇರುವಂತೆಯೇ ಅಡವಿಗಳಲ್ಲಿಯೂ ಸಂತೋಷ ಪಡುತ್ತಿದ್ದಳು. ಹೊಂಬಣ್ಣದ ಮೈಯುಳ್ಳವಳಾಗಿ, ಯಾವಾಗಲೂ ಮುಗುಳ್ನಗೆಯೊಡಗೂಡಿದ ಮಾತುಗಳುಳ್ಳವಳಾಗಿ, ಯಾವ ಕಷ್ಟಕ್ಕೂ ಅರ್ಹಳಲ್ಲದ ಸೀತೆಯು ಈಗ ರಾಕ್ಷಸರಿಂದ ಉಂಟಾದ ಈ ಯಾತನೆಗಳೆಲ್ಲವನ್ನೂ ಸಹಿಸಿಕೊಂಡಿರುವಳಲ್ಲ. ರಾವಣನಿಂದ ಪೀಡಿತಳಾಗಿದ್ದರು ಸದಾಚಾರ ಸಂಪನ್ನೆಯಾದ ಈಕೆಯನ್ನು ದಾಹಪಟ್ಟವನು ಅರವಟಿಗೆಯನ್ನು ಕಂಡಂತೆ ಶ್ರೀರಾಮನು ನೋಡಲಾತುರ ಪಡುವುದೇ ಯುಕ್ತವು. ರಾಜ್ಯ ಭ್ರಷ್ಟನಾದ ರಾಜನು ತಿರುಗಿ ತನ್ನ ರಾಜ್ಯವನ್ನು ಪಡೆದಂತೆ ರಾಮನು ಇವಳನ್ನು ತಿರುಗಿ ಪಡೆದ ಮೇಲೆ ಅವನ ಸಂತೋಷಕ್ಕೆ ಪಾರುಂಟೆ?
ಈಕೆಯೂ ಕೂಡ ಸಮಸ್ತ ಕಾಮಭೋಗಗಳನ್ನು ಬಿಟ್ಟು ಬಂಧು ಜನಗಳನ್ನು ಕಳೆದುಕೊಂಡು ಇಷ್ಟು ದುಃಖವನ್ನು ಅನುಭವಿಸುತ್ತಿದ್ದರು ಪುನಃ ರಾಮನೊಡನೆ ಸೇರಬಹುದೆಂಬ ಆಶೋತ್ತರದಿಂದಲೇ ಈಗಲೂ ಪ್ರಾಣವನ್ನು ಧರಿಸಿರುವಳು. ಇವಳು ಮುಂದೆ ನಿಂತಿರುವ ಈ ರಾಕ್ಷಸ ಸ್ತ್ರೀಯರನ್ನು ಕಾಣಲು, ಇಲ್ಲಿನ ಫಲವೃಕ್ಷಗಳನ್ನಾಗಲಿ ಹೂಗಿಡಗಳನ್ನಾಗಲಿ ಕಣ್ಣೆತ್ತಿಯೂ ನೋಡಲು, ರಾಮನೊಬ್ಬನನ್ನೇ ಧ್ಯಾನಿಸುತ್ತಾ ಅವನಲ್ಲಿಯೇ ಕಣ್ಣಿಟ್ಟು ಕಾದಿರುವಳು. ಸ್ತ್ರೀಯರಿಗೆ ಸಮಸ್ತ ಭೂಷಣಗಳಿಗಿಂತಲೂ ಪತಿಯೇ ಪರಮ ಭೂಷಣವು. ಈಗ ಇವಳಿಗೆ ಆ ಭೂಷಣವು ಇಲ್ಲದುದರಿಂದ ಇವಳ ಕಾಂತಿಯೇ ಕಂದಿದಂತಿರುವುದು. ಮುಖ್ಯವಾಗಿ ಪ್ರಭುವಾದ ರಾಮನು ಈಕೆಯನ್ನು ಅಗಲಿಯು ದುಃಖದಿಂದ ಕುಂದದೆ ತನ್ನ ಪ್ರಾಣವನ್ನು ಧರಿಸಿರುವುದೇ ಅತಿ ದುಷ್ಕರ ಕಾರ್ಯವು. ಕಪ್ಪಾದ ಕುರುಳುಗಳಿಂದಲೂ ಕಮಲದಂತಿರುವ ಕಣ್ಣುಗಳಿಂದಲೂ ಕೂಡಿ ಯಾವಾಗಲೂ ಸುಖಾರ್ಹಳಾದ ಈಕೆಯು ಹೀಗೆ ದುಃಖಿಸುತ್ತಿರುವುದನ್ನು ನೋಡಿ ಕಾಡು ಕಪಿಯಾದ ನನಗೆ ಮನಸ್ಸು ತತ್ತರಿಸುತ್ತಿರುವುದಲ್ಲ. ಇನ್ನು ಇವಳಿಗೆ ಪ್ರಿಯನಾಗಿ ಪರಮದಯಾಳುವೆನಿಸಿಕೊಂಡ ರಾಮನಿಗೆ ಇನ್ನೆಷ್ಟು ಸಂಕಟವಿರಬಹುದು. ಭೂದೇವಿಯಂತೆ ತಾಳ್ಮೆಯುಳ್ಳವಳಾಗಿಯೂ ಕಮಲದಂತೆ ಕಣ್ಣುಳ್ಳವಳಾಗಿಯೂ ಇರುವ ಯಾವ ಈ ಸೀತೆಯು ಮೊದಲು ರಾಮಲಕ್ಷ್ಮಣರಿಂದ ರಕ್ಷಿಸಲ್ಪಡುತ್ತಿದ್ದಳು. ಆಕೆಯೇ ಈಗ ಮರದಡಿಯಲ್ಲಿ ಘೋರ ನೇತ್ರವುಳ್ಳ ರಾಕ್ಷಸ ಸ್ತ್ರೀಯರಿಂದ ಕಾಯಲ್ಪಡುತ್ತಿರುವಳು. ಹಿಮಬಾಧೆಗೆ ಸಿಕ್ಕಿದ ತಾವರೆ ಬಳ್ಳಿಯಂತೆ ವ್ಯಸನ ಪರಂಪರೆಯಿಂದ ಪೀಡಿತಳಾಗಿ ಕಳೆಗುಂದಿದ ಈ ಜನಕಪುತ್ರಿಯು ಗಂಡು ಹಕ್ಕಿಯನ್ನಗಲಿದ ಚಕ್ರವಾಕಿಯಂತೆ ಅತಿ ದೀನ ದಶೆಯನ್ನು ಹೊಂದಿರುವಳು. ಮೊದಲೇ ದುಃಖ ಪೀಡಿತೆಯಾದ ಈಕೆಗೆ ಮುಂದೆ ಪುಷ್ಪಭಾರದಿಂದ ಬಗ್ಗಿದ ಈ ಅಶೋಕ ವೃಕ್ಷಗಳು ಮತ್ತಷ್ಟು ದುಃಖೋದ್ರೇಕವನ್ನು ಉಂಟು ಮಾಡುವವು. ಹಾಗೆಯೇ ಈ ವಸಂತ ಕಾಲದಲ್ಲಿ ತಂಪಾದ ಕಿರಣಗಳಿಂದ ಆಕಾಶದಲ್ಲಿ ಉದಿಸಿ ಬರುವ ಈ ಚಂದ್ರನು ಇವಳ ದುಃಖವನ್ನು ಹೆಚ್ಚಿಸುತ್ತಿರುವನಲ್ಲ ಎಂದು ನಾನಾ ವಿಧದಿಂದ ಚಿಂತಿಸಿ ಮಹಾಬಲಾಢ್ಯನಾಗಿಯೂ ವಾನರೋತ್ತಮನಾಗಿಯೂ ವೇಗಶಾಲಿಯಾಗಿಯೂ ಇರುವ ಆ ಹನುಮಂತನು ಆಕೆಯನ್ನು ನೋಡಿ ಇವಳೇ ಸೀತೆಯೆಂದು ಚೆನ್ನಾಗಿ ನಿಶ್ಚಯಿಸಿಕೊಂಡು ಆ ಶಿಂಶುಪಾ ವೃಕ್ಷದಲ್ಲಿಯೇ ಕುಳಿತಿದ್ದನು. ಇಲ್ಲಿಗೆ 16ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.